ಮಧ್ಯಾಹ್ನ ನಂತರ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ಜಾತ್ರೆಯ ಲಾಸ್ಟ್ ದಿವಸ, ಲಾಸ್ಟ್ ಡೇ. ಜಾತ್ರೆ ಮುಗಿಯುವಾಗ ಬೇಸರ ಆಗ್ತದೆ, ಜಾತ್ರೆ ಶುರುವಾಗುವಾಗ ಖುಷಿ ಆಗ್ತದೆ, ಮುಗಿಯುವಾಗ ಬೇಸರ ಆಗ್ತದೆ. ಹಾಗೆ ಇವತ್ತು ಖುಷಿಯ ಡ್ಯಾನ್ಸ್ ಉಂಟು. ಲಾ ಏಳು ಗಂಟೆಗೆ ಡ್ಯಾನ್ಸ್ ಉಂಟು ದೇವಸ್ಥಾನದಲ್ಲಿ, ಸಿಂಗಲ್ ಡ್ಯಾನ್ಸ್. ಹಾಗೆ ನನಗೆ ಸ್ವಲ್ಪ ಗೆಸ್ಟ್ ಇದ್ರು ಇವತ್ತು, ಜಾತ್ರೆ ಆದ ಕಾರಣ ಗೆಸ್ಟ್ ಇದ್ದರು. ಹಾಗೆ ಬೆಳಗಿನಿಂದ ಬೆಳಗಿನಿಂದ ಅಡಿಗೆ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಯಜಮಾನರು ಇವಾಗ ಊಟ ಮಾಡ್ತಾ ಇದ್ದಾರೆ. ನಾನು ಖುಷಿಗೆ ಡ್ಯಾನ್ಸಿಗೆ ಮಾಸ್ಟರ್ ಹತ್ರ ಕೇಳಿ ಡ್ರೆಸ್ ತೆಗೆದಿದ್ದೇನೆ. ಇದೇನಾಯ್ತು ಅಂತ ಹೇಳಿದರೆ, ಮನೆಗೆ ಬಂದು ಹಾಕಿ ನೋಡುವಾಗ ತುಂಬ ಶಾರ್ಟ್ ಕಾಣಿಸ್ತಾ ಉಂಟು. ಒಂದು ವರ್ಷದ ಮೊದಲು ಇದೇ ಡ್ರೆಸ್ ಹಾಕಿ ಅವಳು ಡ್ಯಾನ್ಸ್ ಮಾಡಿದಾಳೆ ಅಲ್ಲಿ, ಗ್ರೂಪ್ ಡ್ಯಾನ್ಸ್ ಏನೋ, ಆವಾಗ ಕರೆಕ್ಟ್ ಆಗ್ತಾ ಇತ್ತು. ಇವಾಗ ಸ್ವಲ್ಪ ಉದ್ದಾಗಿದ್ದಾಳಲ್ಲ, ಹಾಗಾಗಿ ಇದು ತುಂಬಾ ಶಾರ್ಟ್ ಆಗ್ತಾ ಉಂಟು. ಹಾಗಾಗಿ ನೋಡಬೇಕು, ಇದೊಮ್ಮೆ ಜಸ್ಟ್ ಒಮ್ಮೆ ಹಾಕಿ ನೋಡಿ, ಇಲ್ಲದಿದ್ದರೆ ಮೊನ್ನೆ ತೆಗೆದ ಹೊಸ ಡ್ರೆಸ್ ಉಂಟಲ್ಲ ಅದೇ ಹಾಕಿ ಡ್ಯಾನ್ಸ್ ಮಾಡು ಅಂತ ಹೇಳಿದ್ದೇನೆ. ಸ್ವಲ್ಪ ಶಾರ್ಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ತುಂಬ ಶಾರ್ಟ್ ಕಾಣಿಸ್ತಾ ಉಂಟು. ನೋಡಬೇಕು, ಒಮ್ಮೆ ಹಾಕಿ ನೋಡುವ. ಇದು ಬಾಡಿಗೆ ಡ್ರೆಸ್. ಅವರ ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ, ಡ್ಯಾನ್ಸ್ ಮಾಸ್ಟರ್ ಇದ್ದಾರಲ್ಲ, ಅವ್ರ ಹತ್ರ ಕೇಳಿದರೆ ಕೊಡ್ತಾರೆ ಅವರು. ಹಾಗೆ ಅವ್ರು ಹೇಳಿದ್ರು ನಿಮಗೆ ನೋಡಿ ತೆಗೀರಿ ಅಂತ. ನನಗೆ ಇದು ಇಷ್ಟ ಆದ ಕಾರಣ ತೆಗೆದೆ. ಇವಾಗ ಇನ್ನು ಚೇಂಜ್ ಮಾಡಲಿಕ್ಕೆ ಕೂಡ ಟೈಮ್ ಇಲ್ಲ ಅಲ್ವಾ ಖುಷಿ? ಇದೊಮ್ಮೆ ಹಾಕಿ ನೋಡು, ತುಂಬ ಶಾರ್ಟ್ ಆದರೆ ಬೇಡ, ಜಸ್ಟ್ ಒಮ್ಮೆ ಮೊನ್ನೆ ಹಾಕುವಾಗ ಶಾರ್ಟ್ ಶಾರ್ಟ್ ಇತ್ತಲ್ಲ, ತುಂಬ ಶಾರ್ಟ್ ಆದರೆ ಬೋರ್ ಕಾಣಿಸ್ತದಲ್ವ. ಒಂಚೂರು ತೀರ್ಥ ಮಾಡ್ಬೇಕಲ್ಲ ಹಂಗ ಕರೆಕ್ಟ್ ಆಗ್ಬೋದು. ನೋಡೋಣ, ನಾನು ಹಾಕಿ ನೋಡ್ತೇನೆ ಕರೆಕ್ಟ್. ತುಂಬ ಶಾರ್ಟ್ ಆಗ್ತದಲ್ಲ ಖುಷಿ? ತುಂಬ ಶಾರ್ಟ್ ಆದರೆ ಗಲೀಜು ಕಾಣ್ತದೆ, ಬೇಡ ಅಲ್ವಾ? ತುಂಬ ಜನರು ನೋಡೋದಲ್ಲ ಅಲ್ವಾ? ಮತ್ತೆ ಹೇಳಿದರೆ ಅವಳ ಮಗಳು ನೋಡಿ, ಅವಳ ಡ್ರೆಸ್ ನೋಡಿ ಅಂತ ಹೇಳ್ಬೋದಲ್ವಾ? ಬೇಡ, ಫ್ರಾಕ್ ಹಾಕುವ ಮೊನ್ನೆದು. ಮೊನ್ನೆ ನಾನು ಬರ್ತ್ಡೇಗೆ ತೆಗೆದ ಫ್ರಾಕ್ ಉಂಟಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಓ ವೈಟ್ ಎಲ್ಲ ರೆಡ್ ಎಲ್ಲ ಉಂಟು. ಈ ಫ್ರಾಕ್ ಇದು ಕತ್ ನೈಟಿಗೆ ತುಂಬ ಒಳ್ಳೆ ಕಾಣ್ಬೋದು, ಲೈಟಿಂಗ್ಸ್ ಎಲ್ಲ ಹಾಕುವಾಗ. ಇದು ಹಾಕುವ, ಇದಕ್ಕೆ ವೈಟ್ ಶೂ ಹಾಕುವ ಅಲ್ವಾ ಖುಷಿ? ವೈಟ್ ಶೂ ಮತ್ತು ವೈಟ್ ಸಾಕ್ಸ್ ಮಿತ್ತ ಅರ್ಧದ ಮಾಡ್ತೇನೆ ಕಾನ ಸಾಕ್ಸ್ ಬೋರ್ಡು ಈಗ ಸಾಕ್ಸ್ ಬೋರ್ಡು ಇದು ಲೈಟಿಗೆ ಒಳ್ಳೇದು ಕಾಣ್ಬೋದು ಅಲ್ವಾ?
ಸಾಕ್ಸ್ ಬರ್ತಿ
ಡ್ಯಾನ್ಸ್ ಕಲ್ತ್ ಕಲ್ತಾ ಇದ್ದ ಎಂತ ಕಲ್ತದ್ದು? ಹಾಂ, ಚಂದ ಮಾಡಬೇಕು. ಇಲ್ಲಿ ಪ್ರೆತದ ಉಪದ್ರ ಉಂಟು. ನಮ್ಮೊಂದು ವಾಷಿಂಗ್ ಮಿಷನ್ ತೋರಿಸ್ತೇನೆ. ವಾಷಿಂಗ್ ಮಿಷನ್ ತನ್ನಷ್ಟಕ್ಕೆ ತಿರುಗುತ್ತಾ ಉಂಟು ಅಲ್ವಾ ಖುಷಿ?
ಹಾ.
ಎಂಚ ತಿರುಪುನೆಯ ನೋಡಿದು ಛೇ. ಸ್ವಲ್ಪ ಲೋಡ್ ಜಾಸ್ತಿ ಆಯಿತು ಅಂತ ಕಾಣಿಸ್ತದೆ, ಇಲ್ಲದಿದ್ದರೆ ಹಾಗೆ ಆಗಲಿಕ್ಕಿಲ್ಲ. ಯಾವಾಗಲೂ ಹಾಕುದು ಹಾಕಿದೆ, ಒಂದು ಎರಡು ಬಟ್ಟೆ ಜಾಸ್ತಿ ಹಾಕಿದೆ, ಹಾಗೆ ಆಗಿರ್ಬೋದು. ಪ್ರೇತ ಏನಲ್ಲ, ಸುಮ್ಮನೆ ಹೇಳಿದ್ದು ನಾನು. ಇಲ್ಲಿ ಪ್ರೇತ ಗೀತೆ ಏನಿಲ್ಲ.
ನಾವು ಖುಷಿಯ ಸ್ಲಿಪ್ಪರ್ ಚೇಂಜ್ ಮಾಡುವ ಅಂತ ಟೌನಿಗೆ ಬಂದ್ವಿ. ಹಾಗೆ ಯಜಮಾನ್ರಿದ್ರು, ಹಾಗಾಗಿ ಬೈಕಲ್ಲೇ ಬಂದ್ವಿ.
ಸಾಗರ ಗೊತ್ತು ಒಂದು ಅವೇ.
ಖುಷಿಗೆ ನಾನು ತೆಗೆದುಕೊಟ್ಟ ಸ್ಲಿಪ್ಪರ್ ಸ್ವಲ್ಪ ಚಿಕ್ಕದಾಗ್ತದೆ, ಹಾಗಾಗಿ ಅದನ್ನು ಚೇಂಜ್ ಮಾಡುವಂತ ಬಂದ್ವಿ. ಅವಳಿಗೆ ಅದೇ ಸ್ಲಿಪ್ಪರ್ ಆಗಬೇಕಂತೆ, ಅದೇ ರೀತಿ ಇದ್ದದ್ದು ಕರೆಕ್ಟ್ ಅದೇ ಮಾಡೆಲ್ ಸಿಕ್ಕಿತು ಅವಳಿಗೆ. ಇನ್ನು ಬೇಗ ಮನೆಗೆ ಹೋಗಿ, ಡ್ಯಾನ್ಸ್ ಉಂಟು ಖುಷಿಗೆ ದೇವಸ್ಥಾನದಲ್ಲಿ ಇವತ್ತು. ಇವಾಗ ಗಂಟೆ ಆರಾಯಿತು, ಏಳು ಗಂಟೆಗೆ ದೇವಸ್ಥಾನಕ್ಕೆ ಮುಟ್ಟಬೇಕು.
ಸರಿ.
ನಾವು ದೇವಸ್ಥಾನಕ್ಕೆ ಬಂದ್ವಿ. ಖುಷಿಗೆ ನಾನು ಈ ಡ್ರೆಸ್ ಹಾಕಿದ್ದೆ ನೋಡಿ, ವೈಟ್ ಮತ್ತು ರೆಡ್, ಮಿಶೋದಿಂದ ತೆಗೆದ ಡ್ರೆಸ್. ಇದು ಲೈಟಿಂಗ್ಸಿಗೆ ತುಂಬ ಒಳ್ಳೆಯದು ಕಾಣ್ಬೋದು. ಮಕ್ಕಳೆಲ್ಲ ನೋಡಿ ಡ್ಯಾನ್ಸಿಗೆ ರೆಡಿಯಾಗಿ ನಿಂತಿದ್ದಾರೆ ನೋಡಿ. ಇದು ಚಿಕ್ಕ ಚಿಕ್ಕ ಅಂಗನವಾಡಿ ಮಕ್ಕಳಿದು. ಮಕ್ಕಳು ಈ ಡ್ರೆಸ್ಸಲ್ಲಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ತೆಗೆದೆ. ತುಂಬ ಖುಷಿ ಆಗ್ತಾ ಇತ್ತು ಮಕ್ಕಳನ್ನು ನೋಡುವಾಗ.
ಖುಷಿ ಪ್ರದೀಪ್ ಶೆಟ್ಟಿ ಕುತ್ಯಾಡಿ.
ಖುಷಿಯ ಡ್ಯಾನ್ಸ್ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕ್ತೇನೆ. ಇದರಲ್ಲಿ ಹಾಕಿದೆ ನನಗೆ ಕಾಪಿರೈಟ್ ಬರ್ತದೆ, ಹಾಗಾಗಿ ಹಾಕ್ಲಿಕ್ಕೆ ಆಗೋದಿಲ್ಲ. ಡ್ಯಾನ್ಸ್ ಎಲ್ಲ ಮುಗೀತು. ಹಾಗೆ ನಾನು ಡ್ರೆಸ್ ಕೂಡ ಚೇಂಜ್ ಮಾಡಿದೆ, ಯಾಕೆಂತ ಹೇಳಿದರೆ ಅದು ವೈಟ್ ಅಲ್ಲ, ಹಾಗಾಗಿ ಇನ್ನು ಹಾಳಾಗೋದು ಬೇಡ ಅಂತ ಬೇರೆ ಡ್ರೆಸ್ ಹಾಕಿದೆ ನಾನು. ಇವತ್ತು ಲಾಸ್ಟ್ ಡೇ ಜಾತ್ರೆ. ಮಕ್ಕಳಿಗೇನಾದರೂ ತೆಗೆದು ಕೊಡುವ ಅಂತ ಮೆಲ್ಲ ಸಂತೆ ತಿರುಗುತ್ತಾ ಇದ್ದೇವೆ ನಾವು.
ಬೊಕ ಕೊಂಡಣ್ಣನ ಹಾ ಅವೆಡ್ಡೆಜ್ಜಿಯ ಪಕ್ಕಡೆ ವಯಸ್ಸು
ಹಾಗೆ ಇಲ್ಲಿ ಗೋಬಿ ಮಂಚೂರಿ ಮಾಡ್ತಾ ಇದ್ರು. ಹಾಗೆ ನಾವು ಮಕ್ಕಳಿಗೆ ತೆಗೆದು ಕೊಡುವ ಅಂತ, ಮಕ್ಕಳಿಗೆ ಮಾತ್ರ ಅಲ್ಲ ನಾವು ಕೂಡ ತಿನ್ನುವ ಅಂತ ಇವತ್ತು ಜಾತ್ರೆ ಲೆಕ್ಕದಲ್ಲಿ ಗೋಬಿ ಮಂಚೂರಿ ತಿನ್ನುವ ಅಂತ ಬಂದ್ವಿ ಇಲ್ಲಿಗೆ.
ಇಂಚಿನ ಖುಷಿ ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ಬರುವಾಗ ತುಂಬ ಲೇಟ್ ಆಯಿತು, ನಾಟಕ ಇತ್ತು. ಹಾಗೆ ನಾಟಕ ಸ್ಟಾರ್ಟ್ ಆಗುವಾಗಲೇ ಹನ್ನೆರಡು ಗಂಟೆ. ಯಾವಾಗಲೂ ಹಾಗೆ ನಾಟಕ ತುಂಬ ಲೇಟ್ ಆಗಿರ್ತಾರೆ, ಎಲ್ಲರೂ ಕಾಯುದು ನಾಟಕ ನೋಡಲಿಕ್ಕೆ. ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇರ್ತಾರೆ, ಆದರೆ ತುಂಬ ಲೇಟ್ ಆಗಿಟ್ಟರೆ ನೋಡ್ಲಿಕ್ಕೆ ಆಗೋದಿಲ್ಲ ಎಲ್ಲರಿಗೆ ಕೂಡ. ಬೆಳಿಗ್ಗೆ ಕೆಲವರಿಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಇರ್ತದೆ, ಕೆಲವರಿಗೆ ಹೆಂಗಸರಾದರೆ ಮನೆಯಲ್ಲಿದ್ದು ಕೆಲಸ ಮಾಡಲೇಬೇಕಲ್ಲ ಬೆಳಿಗ್ಗೆ ಎದ್ದು. ಬೆಳಿಗ್ಗೆ ನಿದ್ದೆ ಆಗಲಿಲ್ಲ ಅಂತ ಮಲ್ಗಿ ಮಲ್ಗ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ತುಂಬ ಜನರು ಎದ್ದು ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದರೆ ಎಲ್ಲರಿಗೆ ಕೂಡ ನೋಡ್ಬೋದು. ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇಟ್ಟು ಇಲ್ಲದಿದ್ದರೆ ಏನು ಪ್ರಯೋಜನ ಇಲ್ಲ ಅಲ್ವಾ. ಹಾಗೆ ಮತ್ತು ನಮ್ಮ ಇರುವೈಲು ದುರ್ಗಾ ಪರಮೇಶ್ವರ ಕ್ಷೇತ್ರದ ಒಂದು ಸ್ಟೋರಿ ಇದೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಾದ ನಂತರ ಕೇಳಿ, ಯಾರ ಹತ್ರಾದ್ರೂ ಕೇಳಿ ಹೇಳ್ತೇನೆ ನಾನು. ಯಾರ ಹತ್ರ ಕೇಳೋದು ಬೇಡ, ಯಜಮಾನ್ರ ಹತ್ರ ಕೇಳಿದರೆ ಹೇಳ್ತಾರೆ. ಗೊತ್ತಿದೆ, ಕರೆಕ್ಟಾಗಿ ಗೊತ್ತಿಲ್ಲ. ಹಾಗಾಗಿ ತುಂಬ ಕಾರ್ಮಿಕವಾದ ಕ್ಷೇತ್ರ ಇರುವೈಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿದರೆ ನನ್ನದೇ ಒಂದು ಸ್ಟೋ ನನ್ನದೇ ಒಂದು ಸ್ಟೋರಿ ಇದೆ. ನಾನು ಫಸ್ಟ್ ಟೈಮ್ ಅಲ್ಲಿಗೆ ಹೋದದ್ದು ಅಕ್ಕನ ಮದುವೆ ಆದ ನಂತರ. ಇಲ್ಲಿಗೆ ಬರುವಾಗ ನಾವು ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಬರ್ತಿದ್ವಿ. ನಾನು ಫಸ್ಟ್ ಟೈಮಲ್ಲಿ ಪ್ರಾರ್ಥನೆ ಮಾಡಿದ್ದು. ನನಗೆ ಈ ಊರು ನೋಡಿ ತುಂಬಾ ಖುಷಿಯಾಗಿತ್ತು ಆ ಟೈಮಲ್ಲಿ. ಹಾಗಾಗಿ ನಾನು ಅಲ್ಲಿ ಪ್ರಾರ್ಥನೆ ಮಾಡಿದ್ದೆ. ನನಗೆ ಕೂಡ ಇದೇ ಊರಲ್ಲಿ ಮದುವೆ ಆಗುವ ಹಾಗೆ ಆಗಲಿ ಅಂತ ದೇವರು ನನ್ನ ಪ್ರಾರ್ಥನೆ ನಡೆಸಿ ಕೊಟ್ಟಿದ್ದಾರೆ. ಹಾಗೆ ಸಾಕಷ್ಟು ನನಗೆ ಅನುಭವ ಆಗಿದೆ ಅಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಜೀವನದಲ್ಲಿ ಆದದ್ದು. ಹಾಗೆ ಹೇಳ್ತಾ ಇದ್ದೇನೆ. ಯಾರಾದರೂ ಇರುವೈಲು ಇರುವೈಲಿಗೆ ಬರುವವರಿದ್ದರೆ ಒಮ್ಮೆ ದೇವಸ್ಥಾನಕ್ಕೆ ಕೂಡ ವಿಸಿಟ್ ಮಾಡಿ. ತುಂಬ ಕಾರ್ಮಿಕವಾದ ಕ್ಷೇತ್ರ. ನಾನು ಸಮಿತಿಗೆ ತುಂಬ ದಿವಸ ಆಯಿತು ಸ್ಕೂಲಿಗೆ ರಜೆ, ಜಾತ್ರೆ ಸ್ಟಾರ್ಟ್ ಆಗಿ. ನನ್ನ ಹತ್ರ ಮೊನ್ನೆ ಹೇಳಿದವ, ಜಾತ್ರೆ ಒಂದು ಮುಗಿಲಿ ಆಮೇಲೆ ಸ್ಕೂಲಿಗೆ ಹೋಗ್ತಾನಂತೆ. ಮತ್ತು ಇವತ್ತು ಕಳಿಸ್ಲಿಲ್ಲ, ಇವತ್ತು ನಿನ್ನೆ ಬರುವಾಗಲೇ ಲೇಟ್ ಆಗಿದೆ ಅಲ್ಲ, ನಾಳೆಯಿಂದ ಕಳಿಸ್ಬೇಕು. ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಯಿತು, ಮಾರ್ಚಲ್ಲಿ ಎಕ್ಸಾಮ್. ಹಾಗೆ ಇನ್ನು ಅದರ ತಲೆ ಬಿಸಿ. ಇಲ್ಲಿವರೆಗೆ ಜಾತ್ರೆ ಜಾತ್ರೆ ಇದೆ, ಇನ್ನು ಅವರೊಟ್ಟಿಗೆ ಕೂತ್ಕೊಳ್ಳೋದು ಅದು ದೊಡ್ಡ ತಲೆ ಬಿಸಿ ಪರೀಕ್ಷೆ ಆಗುವ ಟೈಮಲ್ಲಿ. ಒಟ್ಟಿಗೆ ಕೂತ್ಕೊಳ್ಳೋದಿದ್ರೆ ಕೂತ್ಕೊಳ್ಳೋದಿಲ್ಲ, ಓದೋದಿಲ್ಲ ಅವರು, ಶಾಲೆಯಲ್ಲಿ ಓದಿದ್ದು ಮಾತ್ರ ಅಲ್ವಾ. ಇವನಿಗಾದರೂ ಪರವಾಗಿಲ್ಲ, ಚಿಕ್ಕದಲ್ಲ, ಯು ಕೆ ಜಿ ಇವಾಗ, ಅವಳು ನಾಲ್ಕನೇ ಕ್ಲಾಸು ಖುಷಿ. ಹಾಗೆ ಖುಷಿಯ ಡ್ಯಾನ್ಸ್ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೇನೆ, ಇದರಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಕಾಪಿರೈಟ್ ಬರುವ ಕಾರಣ ಶಾರ್ಟ್ಸಲ್ಲಿ ಹಾಕಿದ್ದೇನೆ. ನೋಡ ನೋಡದವರು ನೋಡಿ. ಸ್ವಲ್ಪ ಒಂದು ಚಿಕ್ಕ ಸಿಕ್ಸ್ ಸಿಕ್ಸ್ಟಿ ಸೆಕೆಂಡ್ ಇದು ಹಾಕಿದ್ದೇನೆ, ತುಂಬ ಲೆಂತ್ ಕೂಡ ಹಾಕ್ಲಿಕ್ಕೆ ಆಗೋದಿಲ್ಲ ಶಾರ್ಟ್ಸಲ್ಲಿ. ಹಾಗೆ ಹಾಗೆ ಖುಷಿಗೆ ಖುಷಿಯ ಡ್ಯಾನ್ಸಿಗೆ ಹಾಕಿದ ಡ್ರೆಸ್ ಮೊನ್ನೆ ಯಾರೋ ಕೇಳಿದರು ಎಷ್ಟು ರೇಟ್ ಅಂತ, ಅದಕ್ಕೆ ನಾನು ಇನ್ನೂರ ಎಪ್ಪತ್ತೇನೋ ಕೊಟ್ಟಿದ್ದೇನೆ. ಡ್ಯಾನ್ಸಿಗೆ ಹಾಕಿದ ಡ್ರೆಸ್ ಉಂಟಲ್ಲ, ರೆಡ್ ಮತ್ತು ವೈಟ್. ಮತ್ತು ಬರ್ತಡೇಗೆ ತೆಗೆದ ಡ್ರೆಸ್ ಸ್ವಲ್ಪ ಕಾಸ್ಟ್ಲಿ, ಒಂಬೈನೂರ ಇಪ್ಪತ್ತು. ಅದು ನಾನು ಇಲ್ಲಿ ಶಾಪಿಂದ ತೆಗೆದದ್ದು ಬರ್ತಡೇಗೆ ಅಂತ. ಅದು ಸ್ವಲ್ಪ ಗ್ರ್ಯಾಂಡ್ ಉಂಟಲ್ಲ, ಹಾಗಾಗಿ ಅದು ಒಂಬೈನೂರ ಇಪ್ಪತ್ತಕ್ಕೆ ರೇಟ್ ಕೇಳಿದರು, ಹಾಗಾಗಿ ಕೆಲವರಿಗೆ ಇಷ್ಟ ಆಗಿದೆ. ಅದು ಇಲ್ಲಿ ಮೂಡುಬಿದ್ರೆ ಮಯೂರಿ ಸಿಲ್ಕಿಂದ ತೆಗೆದದ್ದು, ಬರ್ತಡೇಗೆ ಹಾಕಿದ ಡ್ರೆಸ್. ಮತ್ತೊಂದು ಮಿಶೋದಿಂದ ತೆಗೆದದ್ದು ಇನ್ನೂರ ಎಪ್ಪತ್ತು, ಒಳ್ಳೇದುಂಟು ಅದು. ನಾನು ಅಷ್ಟು ಒಳ್ಳೇದು ಇರ್ಲಿ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ, ಮಾತ್ರ ಒಳ್ಳೇದುಂಟು.
ತುಂಬ ಒಳ್ಳೇದು ಕಾಣ್ತದೆ ಹಾಕುವಾಗ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಅದೇ ಕೆಲಸ ಎಲ್ಲ ಆಗಿ ಒಮ್ಮೆ ಮಲಗಬೇಕು ಅಂತ ಆಗಿದೆ. ಅಷ್ಟು ತಲೆ ಒಂಥರ ಭಾರ ಭಾರ ಆಗ್ತದೆ. ತುಂಬ ದಿವಸ ಆಯಿತು ಕರೆಕ್ಟಾಗಿ ನಿದ್ದೆ ಇಲ್ಲದೆ. ಯಾವಾಗಲೂ ಹೋಗ್ತಾ ಇದ್ದೆ ನೈಟ್ ಆಗುವಾಗ ಜಾತ್ರೆಗೆ ಅಂತ. ಹಾಗೆ ಹಾಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ಆ ವಿಡಿಯೋ ಇಷ್ಟ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.